ಬೆಳಗ್ಗೆನೇ ಎದ್ದು ಇವತ್ತು ಸ್ನಾನ ಮಾಡ್ಕೊಂಡು ಶುಕ್ರವಾರ ನಮ್ಮ ಗ್ರಾಮ ದೇವತೆಯಾದ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ನಮಸ್ಕಾರ ಹಾಕ್ಕೊಂಡು ಅಲ್ಲೇ ಬೆಳಗ್ಗೆನೇ ಪ್ರಸಾದ ಹಾಕ್ತಾಯಿದ್ರು. ಟೊಮೊಟೊ ಭಾತ್ ಹಾಕಿದ್ರು, ಸ್ವಲ್ಪ ಹಾಗೆ ತಿನ್ಕೊಂಡು ಆಮೇಲೆ ಒಂದು ಸ್ವಲ್ಪ ದೇವ್ರನ್ನ ಕೈ ಮುಗ್ಕೊಂಡು ಒಂದು ಸ್ವಲ್ಪ ಹೂವು ಎತ್ಕೊಂಡು ತೋಟದ ಕಡೆ ಹೊರಟೆ. ತೋಟದ ಕಡೆ ಹೋಗ್ತಾ ಹೋಗ್ತಾ ಏನೋ ಇವನು ಮೈನ್ ರೋಡಲ್ಲಿ ಹೋಗ್ತಾ ಇದ್ದಾನೆ ಅಂತ ಹೇಳಿ ತಿಳ್ಕೊಂಬೇಡಿ. ನಮ್ಮದು ಬೆಂಗಳೂರಿಂದ ಇದು ಮಾಲೂರಿಂದ ಬೆಂಗಳೂರಿಗೆ ಹೋಗೋ ದಾರಿ ಇದು. ಸೊ ಇಲ್ಲಿ ನಮ್ಮ ಕೆರೆ ಹತ್ರ ನಮ್ಮ ತೋಟಗಳು ಬರೋದು. ಸೊ ಅದಕ್ಕೆ ಹಂಗೆ ಹೊರಟೆ. ಸೊ ಹಂಗೆ ಹೋಗ್ತಾ ಕೂಲಿಯವ್ರು ಬಂದಿದ್ದಾರೆ ಅಂತೇಳಿ, ಕೂಲಿಯವ್ರು ಬಂದು ಬಂದಿರ್ಬೋದು ಅಂತ ಟೀ ತಗೋಣ ಅಂತ ಎ ವಿ ಯಂಗ್ ಬ್ರ್ಯಾಂಡ್ ಅಂತಿದೆ. ಸೊ ಇಲ್ಲೇ ಯಾವಾಗಲೂ ನಾನು ಟೀ ತಗೊಳ್ಳೋದು. ಅಲ್ಲಿಂದ ಟೀ ಹಾಕ್ಸ್ಕೊಂಡು ಹೊರಟೆ ತೋಟಕ್ಕೆ. ಸೊ ಇನ್ನು ಹೋಗ್ತಾ ಹೋಗ್ತಾ ಇದು ಬಂದು ನಮ್ಮ ನ್ಯಾಷನಲ್ ಹೈವೇ ಟೈಪು ನಮ್ಮ ತೋಟಕ್ಕೆ ಇದು. ಸೊ ಏನಪ್ಪ ಅಂತ ಹೇಳಿದ್ರೆ ಕೆರೆ ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆಲ್ಲ ಮಣ್ಣು ಹಾಕಿ ಒಂದು ಸ್ವಲ್ಪ ಲೆವೆಲ್ ಮಾಡಿರೋ ಕಾರಣಕ್ಕೆ ಈ ಥರ ಕಾಣಿಸ್ತಾಯಿದೆ. ಮಳೆ ಬಿದ್ದರೆ ಅಂತೂ ಗಾಡಿ ಒಂದು ನೂರು ಮೀಟ್ರ್ ಹೋಗೋಷ್ಟರಲ್ಲಿ ಸೀಸಾಗಿ ಹೋಗ್ತದೆ, ಮಡ್ಗಾಡೆಲ್ಲ ಹೋಗಿತ್ತು ಒಂದು ಗಾಡಿದು. ಸೊ ಇದು ಇಷ್ಟು ಮಾತ್ರ ನಡೀತಾ ಇದೆ. ಮಳೆ ಬೀಳಿಲ್ಲ ಅಂದರೆ ತುಂಬಾ ಚೆನ್ನಾಗಿದೆ ರೋಡು. ಸೊ ಇದು ನಮ್ಮ ತೋಟದ ರೋಡು. ಅದಾದಮೇಲೆ ಏನಪ್ಪ ಅಂದರೆ ಟೀ ತಗೊಂಡು ಹೋದೆ. ಟೀ ತಗೊಂಡು ಹೋದರೆ ಅಲ್ಲಿ ನೋಡಿದ್ರೆ ನಮ್ಮ ತೋಟಕ್ಕೆ ಬರ್ತೀನಿ ಅಂದಿದ್ದು ಲೇಬರು ಬಂದಿರಲಿಲ್ಲ. ಏನು ಮಾಡೋದಂತ ಹೇಳ್ಬಿಟ್ಟು ನಮ್ಮಪ್ಪ ಇದ್ದರು. ನಮ್ಮ ಅಪ್ಪಗೆ ಒಂದು ಸ್ವಲ್ಪ ಟೀ ಹಾಕ್ಕೊಟ್ಟೆ. ನಾನು ಟೀ ಕುಡಿಯೋಲ್ಲ, ನೋಡಿ ಅಲ್ಲಿ ಕಾಯಿ ಕೀಳ್ತಾ ಇದ್ದಾರೆ. ಸೊ ಟೀ ಹಾಕ್ಕೊಟ್ಟೆ. ಆಮೇಲೆ ಇನ್ನೂ ಒಂದೆರಡು ಟೀ ಉಳಿದಿತ್ತು. ಇನ್ನೇನಪ್ಪ ಮಾಡೋದು ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮ ಅಂಕಲ್ ಅವ್ರ ತೋಟದಲ್ಲಿ ಟೊಮೊಟೊ ಕೀಳ್ತಾಯಿದ್ರು, ಇಬ್ಬರು ಹೆಂಗಸರು ಬಂದಿದ್ದರು. ಸೊ ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಎತ್ಕೊಂಡೋಗಿ ಟೀನ ಕೊಟ್ಬಿಟ್ಟು ಇದನ್ನು ಕುಡ್ಕೊಳ್ರಮ್ಮ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ಮುಂದಿನ ಕೆಲಸ ನೋಡೋಣ ಅಂತ ಬಂದೆ. ನೋಡಿ ಟೊಮೊಟೊ ಗಿಡ ಇದೊಂದು ಏಳನೇ ಕೊಯ್ಲೇನೋ ಕೀಳ್ತಾ ಇದ್ದಾರೆ. ಸೊ ಈ ಥರ ಆಗೋಗ್ಬಿಟ್ಟಿದೆ ಗಿಡ. ಸೊ ಅವ್ರಿಗೆ ಟೀ ಕೊಟ್ಟಿದ್ದಾದಮೇಲೆ ಬಂದೆ. ಇನ್ನು ಮಾಮೂಲಿ ರೊಟೀನ್ ತೋಟದೊಳಗೆ ಎಂಟ್ರಿ ಆಗಿದ ತಕ್ಷಣ ಸೂರ್ಯದೇವನಿಗೊಂದು ನಮಸ್ಕಾರ ಹಾಕಿ ನಾವು ಹಾಕಿರೋ ಬೆಳೆಗೆ ಒಂದು ನಮಸ್ಕಾರ ಹಾಕ್ಕೊಂಡು ಕೆಲಸ ಶುರು ಮಾಡೋದು. ಮಾಮೂಲಿ ನನ್ನ ಕ್ಯಾರೆಟ್ಗೆ ಒಂದು ನಮಸ್ಕಾರ ಹಾಕ್ಕೊಂಡು ಇನ್ನೇನಪ್ಪ ಅಂತ ಹೇಳಿದ್ರೆ ಆಯುಧ ಎತ್ತಾ ಆಯುಧ ಎತ್ತಬೇಕು ಇವಾಗ. ಅದನ್ನೇ ಹೋದೆ ನೋಡಿದೆ, ಕುಡುಗೋಲು ನಮ್ಮ ತಂದೆಯವರು ಆಕ್ರಾಯಲ್ಲಿ ಚೆನ್ನಾಗಿ ಉಜ್ಜಿ ಇಕ್ಕಿದ್ರು, ಶಾರ್ಪ್ ಮಾಡಿ ಇಕ್ಕಿದ್ರು. ಏನಕ್ಕಪ್ಪ ಅಂತ ಗೊತ್ತಿರುತ್ತೆ ನಿನ್ನೆ ವಿಡಿಯೋದಲ್ಲಿ ನೋಡಿರೋರಿಗೆ. ಸೀಮೆ ಬದನೆಕಾಯಿ ಗಿಡನ ಕೊಯ್ಬೇಕಾಗಿತ್ತು. ಒಂದು ಸ್ವಲ್ಪ ನಾಲ್ಕು ಲೈನು ಬ್ಯಾಲೆನ್ಸ್ ಇತ್ತು, ಮತ್ತು ಉದ್ದಕ್ಕೆ ಕೊಯ್ಯೋದಿತ್ತು ಬ್ಯಾಲೆನ್ಸು. ಸೊ ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಶುರು ಹಚ್ಕೊಂಡೆ ಕೆಲಸ. ಏನಪ್ಪ ಆಯ್ತು ಅಂತ ಹೇಳಿದ್ರೆ ಇವತ್ತು ಬಿಸಿಲು ಮಾತ್ರ ಬೇಗನೆ ಬಂದ್ಬಿಡ್ತು. ಸೊ ಆದ ಕಾರಣ ಎಲೆಗಳೆಲ್ಲ ಒಂದು ಸ್ವಲ್ಪ ಒಣಗ್ಕೊಂಡಂಗೆ ಆಗಿತ್ತು. ಸೊ ಮೇಲೆ ಎಲ್ಲ ಸುಮಾರು ಉದುರ್ತಾಯಿತ್ತು. ಹೆಂಗಿತ್ತಪ್ಪ ಅಂತ ಹೇಳಿದ್ರೆ ಅದು ಉದುರೋದಕ್ಕೂ ಕೊಯ್ತಾ ಇದ್ದರೆ ಹಿಂಸೆ ಅನಿಸ್ಬಿಡುತ್ತೆ ಇವತ್ತು. ಅದೇನೋ ಹೇಳ್ತಾರಲ್ಲ ಹಂಗೆ, ನೆವೆಯೋ ನೆವೆ ಮೈಯೊಳಗೆ ಗಿಡದ ನೆವೆ ಒಳಗೊಳಗೆ ಈ ಗಿಡವನ್ನು ಕೊಯ್ಯುವಾಗ ಆಗೋಗಿತ್ತು ಪರಿಸ್ಥಿತಿ. ಇದರಲ್ಲಿ ಆಯಿತು ಕೆಲಸ ಹಿಡಿದ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಒಂದು ಎರಡು ಪೀಸ್ನ ಉದ್ದುದ್ದಕ್ಕೆ ಕೊಯ್ದಿದ್ದಾಯಿತು, ಅಡ್ಡಡ್ಡ ಇದ್ದಿದ್ದು ನಾಲ್ಕು ಲೈನು ಕೊಯ್ದಿದ್ದಾಯಿತು. ಸೊ ನೋಡಿ ಧೂಳೆಲ್ಲ ಹೆಂಗೆ ಉದುರ್ತಾ ಇದೆ ಅಂತ, ಕಣ್ಣಲ್ಲಿ ಬಿದ್ದರೆ ಅಂತೂ ಹಿಂಸೆ ಅನಿಸ್ಬಿಡ್ತದೆ ಇದು. ಅದಕ್ಕೆ ಮೇಲೆ ತಲೆಗೆ ಮತ್ತು ಮುಖಕ್ಕೆ ಮಾಸ್ಕ್ ಟೈಪ್ ಹಾಕ್ಕೊಂಡು ಕೊಯ್ತಾ ಇದ್ದೀನಿ ಸ್ನೇಹಿತರೆ. ಇದು ಕೊಯ್ದಿದ್ದಾದ ಒಂದು ಸ್ವಲ್ಪ ಕೊಯ್ಯೋವಾಗ ಅಲ್ಲೊಂದು ಅಲ್ಲೊಂದು ಕಾಯಿ ತಪ್ಪಿಸ್ಕೊಂಡಿದ್ದೆಲ್ಲ ಇತ್ತು. ಸೊ ಅದನ್ನೆಲ್ಲ ಎತ್ಕೊಂಡು ಬಂದೆ. ಅಷ್ಟರಲ್ಲಿ ಕರೆಂಟ್ ಬಂದುಬಿಡ್ತು. ಕರೆಂಟ್ ಬಂದಿದ್ದ ತಕ್ಷಣ ಏನು ಮಾಡಿದೆ, ಕ್ಯಾರೆಟ್ಗೆ ನಾಳೆ ಒತ್ತು ಕೀಳೋದಕ್ಕೆ ಕೂಲಿಯವ್ರು ಬರ್ತಾರೆ, ಸೊ ಅದಕ್ಕೆ ನೀರು ಬಿಡಬೇಕಾಗಿತ್ತು. ಬಂದೆ, ಬಾವಿ ತುಂಬ ನೀರಿತ್ತು, ಮೋಟ್ರ್ ಆನ್ ಮಾಡಿದೆ. ಅದು ಎರಡು ಬೋರ್ವೆಲ್ಸದ್ದು ನೀರು ಬರ್ತಾ ಇರೋದಲ್ಲಿ. ಸೊ ಮೋಟ್ರ್ ಆನ್ ಮಾಡಿಬಿಟ್ಟು ಸರಿ ವಾಲು ಬಂದ್ ಮಾಡಿದೆ. ಆಮೇಲೆ ನಮ್ಮ ಕ್ಯಾರೆಟ್ಗೆ ನೀರು ಹರಿಯೋಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿ ನೆನೆಸ್ಬೇಕು, ಕಳೆ ತೆಗೆಯೋದು ಮತ್ತು ಒತ್ತು ಕೀಳೋ ಕೆಲಸ ಅಲ್ವಾ. ಸೊ ಆದ ಕಾರಣ ಸ್ವಲ್ಪ ಚೆನ್ನಾಗಿ ನೀರನ್ನ ಬಿಟ್ಟಿದ್ದಾಯಿತು ಕ್ಯಾರೆಟ್ಗೆ. ನೋಡಿ ಈ ರೀತಿ ಹರಿಯುತ್ತೆ ಸ್ಪ್ರಿಂಕ್ಲರಲ್ಲಿ ನೀರು. ಇದು ಸ್ಪೀಡಾಗಿ ಓಡ್ತಾ ಇರ್ತದೆ, ಬಟ್ ವಿಡಿಯೋದಲ್ಲಿ ಅಷ್ಟೊಂದು ನೀಟಾಗಿ ಕಾಣಿಸೋದಿಲ್ಲ. ಸೊ ನೆಲ ಎಲ್ಲ ನೆಂದಿರೋದ್ರಲ್ಲಿ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ನೋಡ್ತಿರ್ಬೋದು ಈ ರೀತಿ ಸ್ಪ್ರಿಂಕ್ಲರಲ್ಲೇ ನೀರು ಹರಿಸೋದು. ಸೊ ಇದೆಲ್ಲ ಇನ್ನೇನಪ್ಪ, ನೀರೆಲ್ಲ ಹರಿಸಿದ್ದಾಯಿತು. ಗಿಡಗಳನ್ನ ಒಂದಷ್ಟು ಒಂದು ಹತ್ತು ಗಂಟೆ ಹತ್ತು ಕಾಲ್ವರೆಗೂ ಕೊಯ್ದಿದ್ದಾಯಿತು. ಆಮೇಲೆ ತಿಂಡಿಗೆ ಲೇಟ್ ಆಯಿತು ಅಂತ ಮನೆಗೆ ಹೋದೆ. ಮುದ್ದೆ ಮಾಡಿದರು, ಮುದ್ದೆ ಎತ್ಕೊಂಬಂದೆ. ಬಟಾಣಿ ಮಸಾಲೆ ಇಟ್ಟಿದ್ರು ಇವತ್ತು. ಆಮೇಲೆ ಮುದ್ದೆ ಹಾಕ್ಕೊಂಡು ಒಂದು ಹನ್ನೊಂದು ಗಂಟೆಗೆ ತಿಂದೆ. ತಿಂದಿದ್ದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ನಮ್ಮದು ಕಂಪ್ನಿಗೆ ಕಾಯಿ ಹಾಕಬೇಕಾಗಿತ್ತು, ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಅದನ್ನು ಎತ್ಕೊಂಡು ಇನ್ನೇನು ಹೊರಡಬೇಕು ಇದಕ್ಕೆ ಕಂಪ್ನಿ ಕೊಡೋಕ್ಕೆ. ಸೊ ಆಮೇಲೆ ನೋಡ್ತಿರ್ಬೋದು, ಬನ್ನಿ ಎಲ್ಲರೂ ಮುದ್ದೆ ತಿನ್ನೋಣ ಬರ್ರ. ಹಿಂಗೆ ತಿಂದಿದ್ದಾದಮೇಲೆ ಇನ್ನೇನಪ್ಪ ಅಂತ ಹೇಳ್ಬಿಟ್ಟು ಸರಿ ಎಲ್ಲ ರೆಡಿ ಮಾಡಿಟ್ಟಿದ್ದ ಕಾಯಿನೆಲ್ಲ ಎತ್ಕೊಂಡೆ. ಎತ್ಕೊಂಡು ಕಂಪ್ನಿಗೆ ಹೋದೆ. ಮೂರು ಕಂಪ್ನಿಗಿತ್ತು, ಎಪ್ಪತ್ತೈದು ಕೆ ಜಿ ಆರ್ಡ್ರ್ ಇತ್ತು ಅಷ್ಟೇ. ಇವತ್ತಿಗೆ ಎಂಡಾಯಿತು ಸೀಮೆ ಬದನೆಕಾಯಿ. ಸೊ ಎಪ್ಪತ್ತೈದು ಕೆ ಜಿನ ಕಂಪ್ನಿಗಳಿಗೆ ಹಾಕ್ಬಿಟ್ಟು ಆಮೇಲೆ ಬರ್ದೆ. ನೋಡ್ತಿರ್ಬೋದು ಇದೆಲ್ಲ ಕಂಪ್ನಿಗಳೇ ಇಲ್ಲಿರೋ ಅಂಥದ್ದೆಲ್ಲ. ಸೊ ಇದೊಂದು ಕಂಪ್ನಿ, ಅದೊಂದು ಕಂಪ್ನಿ, ಸುಮಾರು ಆ ಕಡೆ ಗಾಡಿಗಳು ನಿಂತಿರೋದೆಲ್ಲ ಪೂರ್ತಿ ಕಂಪ್ನಿಗಳೇ. ಇದು ಮೂಲ್ಯಮ್ಮು, ದೇಹತ್ತು, ನಿಂಜಾ ಕಾರ್ಟು, ಆದಿತ್ಯ ಬಿರ್ಲಾ, ಆ ಕಡೆ ಉದ್ದ ಇರೋ ಬಿಲ್ಡಿಂಗ್ಗಳೆಲ್ಲ ಪೂರ್ತಿ ಕಂಪ್ನಿಗಳೇ ಸ್ನೇಹಿತರೆ. ಸೊ ಆಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಎಲ್ಲ ಇವಾಗ ಒಂದು ಲೆವೆಲ್ಗೆ ಕೆಲಸ ಮುಗ್ದಿದ್ದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಒಂದು ಒಂದು ಮೂಟೆ ಅಷ್ಟು ಕಾಯಿ ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ವೇಲೂರಿಗೆ ತಮಿಳ್ನಾಡಿಗೆ ಕಳಿಸ್ಬೇಕಾಗಿತ್ತು. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡ್ಕೊಂಡೆ, ಅದನ್ನ ಎತ್ಕೊಂಡೋಗಿ ಹಾಕ್ಬೇಕೀಗ. ಮತ್ತು ಮೊಳಕೆಕಾಯಿ ಎಲ್ಲೊಂದಲ್ಲೊಂದು ತಪ್ಸ್ಕೊಂಡಿದ್ದು, ಮೊಳಕೆಕಾಯಿ ಒಂದು ಒಂದಷ್ಟು ಕ್ರೇಟ್ ಸಿಕ್ಕಿತ್ತು. ಅದಕ್ಕೆ ಯಾರೋ ವಿಡಿಯೋದಲ್ಲಿ ನೋಡಿರೋರು ಯಾರೋ ಬರ್ತೀನಿ ಅಂದರು. ಸೊ ಲಾಂಗ್ ಕಳ್ಸೋಕ್ಕಾಗಲ್ಲ, ಸೊ ಹತ್ರದಲ್ಲೇ ಇರೋರು ಬರ್ತೀನಿ ಅಂದಿದ್ದಕ್ಕೆ ಸರಿ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ದೀನಿ. ಅವ್ರು ಬರ್ತಾರೆ, ಇವಾಗ ಕೊಡಬೇಕು. ಇದಿಷ್ಟು ಇವತ್ತಿನ.